ನಮ್ಮ ಗ್ರಾಮಕ್ಕೆ ಸತತವಾಗಿ 4ರಿಂದ 5ನೇ ಬಾರಿ ಬರಮಾಡಿಕೊಂಡಿದ್ದೀವಿ. ಎಲ್ಲ ಪ್ರೀತಿಯಿಂದ ಯಾವತ್ತೂ ಸದಾ ಚಿರಋಣಿಯಾಗಿರ್ತೀನಿ. ನೀವ್ ಹೆಂಗಿದ್ರಲ್ಲ ತಾಯಂದ್ರ ಆಧಾರ್ ಕಾರ್ಡ್ ಬರ್ರಿ. ಅವರೆಲ್ಲ ಗುಡ್ಡ ಇರ್ತಿಲ್ಲ ರೋಡಲ್ಲಿ. ಆದ್ರೂ thank you. ದಾನದಲ್ಲಿ ನನ್ನ ಶ್ರೇಷ್ಠ ದಾನ ಸಮಾಧಾನ. ಯಾಕೆ ನಮ್ಮ ಹುಡುಗರು ಸಮಾಧಾನ ಇದ್ರೆ ಅಂತ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಯಾಕಂದ್ರೆ ಈ ಒಂದು ಕಾರ್ಯಕ್ರಮಕ್ಕ ಒಂದ ಮಾತನ್ನ ಹೇಳ್ಬೇಕಂದ್ರ ಬಹಳ ಸರಳ ಜೀವಿ, ಸರಳ ವ್ಯಕ್ತಿತ್ವ, ಸಣ್ಣವರಿಂದ ಹಿಡ್ಕೊಂಡು ದೊಡ್ಡವರವರೆಗೂ ಬಹಳ ಪ್ರೀತಿಯಿಂದ ಗೌರವಿಸುವಂತಹ ಮಹಾನ್ ವ್ಯಕ್ತಿ ನಮ್ಮ ಐವಾನಂದ್ ಸಾಹೇಬ್ರು, ಚವ್ಹಾಣ್ ಸಾಹೇಬ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನ. ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಬರಮಾಡಿಕೊಂಡಾಗ ಅವರ ಸಮಸ್ತ ಪರಿವಾರಕ್ಕೂ, ನಮ್ಮ ರವಿ ಅಣ್ಣನವರಿಗೂ, ನಮ್ಮೆಲ್ಲರ ಕುಟುಂಬ ಪರಿವಾರದವರಿಗೂ ನಮ್ಮ ಕಲಾ ತಂಡದ ಪರವಾಗಿ ಹೃದಯಪೂರ್ವಕ ಹೃದಯಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳನ್ನು ಅಂತ ಹೇಳ್ತಾ,
ಈಗ ಈಗ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿರ್ತಕ್ಕಂಥ ಜೋಡಿ ಹುಲಿಗಳಾಗಿರ್ತಕ್ಕಂಥ ನಮ್ಮ ನಾಲ್ಕು ಮತಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ದೇವನಾಥ ಚವ್ಹಾಣ್ ಅವರು ಹಾಗೂ ಹುಡುಗರ ಜೊತೆಯಲ್ಲಿ ಹುಡುಗರಾಗಿ, ಹಿರಿಯರ ಜೊತೆಯಲ್ಲಿ ಹಿರಿಯರಾಗಿ, ಗುರುವಿನ ಜೊತೆಯಲ್ಲಿ ಭಕ್ತರಾಗಿ ಸದಾ ಯಾವತ್ತೂ ಧಾರ್ಮಿಕ ಕಾರ್ಯಕ್ರಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥ ನಮ್ಮ ರವಿ ಮಾಮ ಚವ್ಹಾಣ್ ಅವರ ಪರವಾಗಿ ಈಗ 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 ನಮ್ಮ ಈ ಎಲ್ಲ ಕಾರ್ಯಕ್ರಮವನ್ನ ನಿಮಗಾಗಿ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮೊಟ್ಟ ಮೊದಲಿಗೆ ಜಾನಪದ ಗೀತೆ ಪ್ರಾರಂಭವಾಗುವಂತ ಪೂರ್ವದಲ್ಲಿ ನಮ್ಮ ಕುಟುಂಬದ ಕುರಿತು ಹಾಗೆ ನಮ್ಮ MLA ಸಾಹೇಬರ ಕುರಿತು ಒಂದು ಅದ್ಭುತವಾದ ರೋಮಾಂಚನಕಾರಿ ಗೀತೆಯನ್ನು ನಮ್ಮ ಟ್ರೆಂಡಿಂಗ್ ಸ್ಟಾರ್ music mailari ಮಾಮ ಅವರ ಕಡೆಯಿಂದ ಕೇಳೋಣ. ಅದಾದ ನಂತರ ಕುಂತಿದ್ದೆ ನಾನು ನಿನಗ ಮೆಚ್ಚಿ.
ಅದಕ್ಕೆ ಧನ್ಯವಾದಗಳು. ಹುಟ್ಟಿದ ನಾನು ನಿನಗ ಮೆಚ್ಚಿ. ಮುದ್ದ ಕುಂಕುಮ ಹಚ್ಚಿದ್ರ.
ಮಗಳು ರೆಡಿ ಅದಾಳ, ಸುಮ್ಮನೆ.
Okay, sound.
ಒಂದೇ ನಾಣ್ಯದ ಎರಡು ಮುಖದಂಗ ಜೀವನ ನಡೆಸ್ಯಾರ, ಕೀರ್ತಿಯ ತಂದಾರ. ಒಂದೇ ನಾಣ್ಯದ ಎರಡು ಮುಖದಂಗ ಜೀವನ ನಡೆಸ್ಯಾರ, ಮನೆತನದ ಕೀರ್ತಿಯ ತಂದಾರ, ಮನೆತನದ ಕೀರ್ತಿಯ ತಂದಾರ. ವಿಜಯಪುರಡಿಯ ಕಾಮಾಪುರ ಸಿಂಗನ ಸುಮಿತ್ರನ ಹೆಸರ. ವಿಜಯಪುರಡಿಯ ಕಾಮಾಪುರ ಸಿಂಗನ ಸುಮಿತ್ರನ ಹೆಸರ. ಸಂಸಾರ ಅವರು ಖುಷಿಯಿಂದ ನಡೆಸ್ಯಾರ. ಸಂಸಾರ ಅವರು ಖುಷಿಯಿಂದ ನಡೆಸ್ಯಾರ. ತಾಯಿ ಸುಮಿತ್ರಮ್ಮ ಮೂಡಿದ ರಾಮ ಲಕ್ಷ್ಮಣರಂಗ ಮಕ್ಕಳಿಗೆ ಜನ್ಮ ಕೊಡದಾರ. ರಾಮ ಲಕ್ಷ್ಮಣರಂಗ ಮಕ್ಕಳಿಗೆ ಜನ್ಮ ಕೊಡದಾರ. ಒಂದೇ ನಾಣ್ಯದ ಎರಡು ಮುಖದಂಗ ಜೀವನ ನಡೆಸ್ಯಾರ, ಮನೆತನದ ಕೀರ್ತಿಯ ತಂದಾರ. ಓಣ್ಯಾನ ಮನ್ನೆಲ್ಲ ಮಾಡಿ ಸಿಂಗಾರ, ಕೂಸಿನ ಬೆರಳಲ್ಲಿ ಹಾಕಿ ಬಂಗಾರ. ಓಣ್ಯಾನ ಮನ್ನೆಲ್ಲ ಮಾಡಿ ಸಿಂಗಾರ, ಕೂಸಿನ ಬೆರಳಲ್ಲಿ ಹಾಕಿ ಬಂಗಾರ. ಒಂದು ತೋಳಾರ ನನ್ನ ತೊಟ್ಟಿಲ ಕಟ್ಟ್ಯಾರ. ಒಂದು ತೋಳಾರ ನನ್ನ ತೊಟ್ಟಿಲ ಕಟ್ಟ್ಯಾರ. ದೇವಾನಂದ ಹೆಸರ, ಹಿರಿಯ ಮಗನಿಗೆ.
ರವಿಯಂತ ಹೆಸರ ಇಟ್ಟಾರ ಹೆಸರ ಲವಕುಶನಂಗ ಬೆಳದಾರ. ಇಟ್ಟಾರೋ ಹೆಸರ ಲವಕುಶನಂಗ ಬೆಳದಾರ. ಒಂದೇ ನಾಣ್ಯದ ಎರಡು ಮುಖದಂಗ ಜೀವನ ನಡೆಸ್ಯಾರ, ಮನೆತನದ ಕೀರ್ತಿಯ ತಂದಾರ. ಶಿಕ್ಷಣ ಕ್ರಾಂತಿಯ ಹರಿಕಾರ, ಬಡ ಮಕ್ಕಳಿಗೆ ದೇವರಾಗ್ಯಾರ. ಶಿಕ್ಷಣ ಕ್ರಾಂತಿಯ ಹರಿಕಾರ, ಬಡ ಮಕ್ಕಳಿಗೆ ದೇವರಾಗ್ಯಾರ. ಸಾವಿರಾರು ಮಕ್ಕಳಿಗೆ ಅಕ್ಷರ ಅರಿವು ನೀಡಿದವರ, ನೂರಾರು ಜನರಿಗೆ ಉದ್ಯೋಗ ಕಲ್ಪಿಸಿಕೊಟ್ಟವರ. ಶ್ರೀ ಜಗದಂಬ ಸಂಸ್ಥೆಯ ಹೆಸರು ಶಿಕ್ಷಣಕ್ಕಾಗಿ ಕಟ್ಟಿದವರ, ದಲಿತರಿಗೆ ಆಸರೆಯಾಗಿ ಬೆಳೆದಾರ. ಸಿಂಗ ಸೌರಾರರು ಊರಿಗೆ ದೇವರಾಗ್ಯಾರ. ಒಂದೇ ತಂದೆಯ ಮಾರ್ಗದಿ ಹೊರಟಾರಣ್ಣ, ಸಮಾಜ ಸೇವೆ ಮಾಡ್ತಾರಣ್ಣ. ತಂದೆಯ ಮಾರ್ಗದಿ ಹೊರಟಾರಣ್ಣ, ಸಮಾಜ ಸೇವೆ ಮಾಡ್ತಾರಣ್ಣ.
ಮೊದಲ ಎಟ್ಟ ಹವಾ ಇಲ್ಲಿ ಹೋದ್ ನಾನು ಇಲ್ಲಿ ತಾಲೂಕು.
ಯಾಕೈತಪ್ಪ?
ನಿನ್ನೆ ಧಾರವಾಡ ಕಾರವಾರ ಆದ್ರೆ ಹಿಂದಿನ ತಾಲೂಕು ಐತೆ ಅಂತ ಹೋಗಿ ಅವನ ಭೀಮಾ ಬಟ್ಟೆ.
ಭೀಮಾತೀರ್ಥ ಹುಲಿಗಳ ಹವಾ.
ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಿಜವಾಗಿ ಮತ್ತೆ ಹೇಳ್ಕೋಬೇಕಂದ್ರೆ ನಮ್ಮ ಸಾಹೇಬ್ರ ಬಗ್ಗೆ ಬಹಳ ಅವ್ರ ಮೇಲೆ ಎಷ್ಟು ಪ್ರೀತಿ ಅಭಿಮಾನ ಅಂದ್ರ, ಈ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಾವು ಸಾಹೇಬ್ರ ಹತ್ರ ನಾವು ಚರ್ಚೆ ಮಾಡ್ಕೊಂಡಿದ್ದು ಐದು ಜನ ಕಲಾವಿದರು.
ಹೌದು.
ನಾನು, ನಮ್ಮ ಸುದೀಪ, ನಮ್ಮ ರಮೇಶಣ್ಣ, ಲಕ್ಷ್ಮೀ, ದೇವಿ, ಪೂಜಾ, ಐದು ಜನ ಮಾತ್ರ ಕಲಾವಿದರನ್ನ ಈ ಪೇಮೆಂಟ್ ಫಿಕ್ಸ್ ಎಲ್ಲ ಚಾಯ್ಸ್ ಮಾಡಿದ ಕಲಾವಿದರು ಕೂಡ ಇವತ್ತು ಆರು ಜನ ಎಕ್ಸ್ಟ್ರಾ ಕಲಾವಿದರು ಇಲ್ಲಿ ಕಾರ್ಯಕ್ರಮ ಮಾಡತ್ತಾರ. ಆ ಸಾಹೇಬ್ರ ಮೇಲೆ ಕಲಾವಿದರು ಯಾಕೆ ಪ್ರೀತಿ ಇಟ್ಕೊಂಡಿವಿ ಅಂದ್ರೆ ನಿಜವಾಗಿ ದೇವ್ರಂತ ಮನುಷ್ಯ. ಯಾಕಂದ್ರೆ ನಾನು ಕಂಡಂತ ವ್ಯಕ್ತಿ, ನನಗೂ ಕೂಡ ಎಷ್ಟು ಗೌರವದಿಂದ ಮಾತಾಡಿಸ್ತಾರಲ್ಲ, ಅಂತ ವ್ಯಕ್ತಿ ರಾಜಕೀಯದೊಳಗೆ ಇನ್ನೊಮ್ಮೆ ಬರ್ಬೇಕು. ಅವರ ಸಮಾಜ ಸೇವೆ ಇನ್ನೂ ಒಂದ್ಸರಿ ನಾವು ಕಣ್ಣು ತುಂಬ್ಕೋಬೇಕಂತ ಬಹಳ ಆಸೆ ಇಟ್ಕೊಂಡಿವಿ.
ಮತ್ತೆ ಮುಂದಿನ ಬಾರಿಗೆ.
ಸರ್,
ಇಲ್ಲ.
ಅಣ್ಣ, ಅಣ್ಣ, ಹುಲಿಗಳು ಇಲ್ಲಿ, ಹುಲಿಗಳು. ದಯವಿಟ್ಟು ಬಹಳ
ಜೀವಕ್ಕೆ ಏನಾದ್ರು ಹೆಚ್ಚು ಕಮ್ಮಿ ಆತಂದ್ರೆ ಯಾರು ಇರುದಿಲ್ಲ. ನಮ್ಮ ಸಂಬಂಧ ಮನ್ಯಾಗ ಹೆಣ್ಣು ಮಕ್ಕಳು, ತಂದೆ ತಾಯಿ ಕಾಯ್ತಿರ್ತಾರ. ಅವ್ರು ಏನ್ ಸರ್, ಏನ್ ಸರ್, ಸ್ವಲ್ಪ ಏನ್ ಸರ್? ದಯವಿಟ್ಟು ಸರ್ ಸಮಾಧಾನ ದಯಮಾಡಿ ನಮ್ಮ ಆರಕ್ಷಕ ಠಾಣೆಯ ಸಿಬ್ಬಂದಿಯವರಲ್ಲಿ ನಮ್ಮ ಜಗದಂಬ ಸಂಸ್ಥೆಯ ಪರವಾಗಿ ಒಂದು ಕಳಕಳಿಯ ವಿನಂತಿ, ಮನವಿ. ಅದ್ಭುತವಾದ ಕಾರ್ಯಕ್ರಮ ಇರೋದ್ರಿಂದ ಜನಸಾಗರ ಬಹಳ ಜಾಸ್ತಿ ಐತಿ. ದಯವಿಟ್ಟು ಜನರು ಕೂಡ, ಅಭಿಮಾನಿಗಳು ಕೂಡ ಸಹಕಾರ ನೀಡಿ. ಹಾಗೆ ನಮ್ಮ ಪೊಲೀಸ್ ಠಾಣೆಯಲ್ಲಿ ಕೆಲಸ ಕೊಡ್ಲಾರ್ದಂಗ ದಯವಿಟ್ಟು ಅಭಿಮಾನಿಗಳು ಸಹಕಾರ ಕೊಡ್ರಿ. ಇಲ್ಲಾಂದ್ರೆ ನಿಮ್ಮ ಮಧ್ಯದೊಳಗ ರವಿ ಮಾಮಾರೇ ಬಂದ್ ನಿಂತಿರ್ಬೇಕಾಕೈತಿ. ಬರಿ ಸರ್. ಈಗ ನಮ್ಮ ಟ್ರ್ಯಾಕ್ಟರ್ ಡ್ರೈವರ್ ಕೂಡ ಜಾನಪದ ಗೀತೆಯನ್ನು ಹಾಡುವಂತ ನಮ್ಮ ಸುದೀಪ್ ಹೆಳವಾರ ಅವರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಮೊದಲನೇದಾಗಿ ಮಗ ಚಾಲು. ಓಕೆ.
Hello, hello, hello. Hello, hello. Hello.
Hello, hello.
ಅವಳಿಗೆ ಊರ ಜಾತ್ರೆ. ಇದೆಲ್ಲ ನಿಮ್ಮ ಮನೆ.
ಹೌದು.
ಚಂದುಳಿ ನನಗಾಗಿ ಹೋಗಿ ಬಂದಾಕಿ, ಮನೆ ಮುಂದ ಹಾದ ಹೋದಾಕಿ.